ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mohithaparna Naveen. Welcome back to the channel. ಇವತ್ತು ನಾನು ನಿಮಗೊಂದು ಚಿಕ್ಕ ಬುದ್ಧ ಸ್ಟೋರಿ ಹೇಳ್ತೀನಿ. ಈ ಪ್ರಾಬ್ಲಮನ್ನು ಪ್ರತಿಯೊಬ್ಬರು ಫೇಸ್ ಮಾಡ್ತಾ ಇದ್ದಾರೆ. ಈ ಕತೆ ಮುಖಾಂತರ ನಿಮಗೆ ಈ ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗುತ್ತೆ. ಏನಪ್ಪ ಅಂದರೆ, ಒಂದಿನ ಬುದ್ಧ ಅವರು ಕಾಡಲ್ಲಿ ಹೋಗ್ತಿರ್ಬೇಕಾದ್ರೆ ಅವರಿಗೆ ಬಾಯಾರಿಕೆ ಆಗುತ್ತೆ, ಅಂದರೆ ನೀರು ಕುಡಿಯಂಗೆ ಅನಿಸುತ್ತೆ. ಆಗ ಅವ್ರ ಪಕ್ಕದಲ್ಲಿರೋಂಥ ಶಿಷ್ಯ ಅವರನ್ನು ಕಳಿಸ್ತಾರೆ ನೀರು ತಗೊಂಬರಕ್ಕೆ. ಆಗ ಶಿಷ್ಯ ಅವರಲ್ಲಿ ಹೋಗಿ ನೋಡಿದಾಗ ನೀರು ತುಂಬ ಗಲೀಜಾಗಿರುತ್ತೆ, ಕೊಳೆ ಆಗಿರುತ್ತೆ. ಅದಕ್ಕೆ ಬುದ್ಧ ಅವರಿಗೆ ಈ ನೀರು ಗಲೀಜಾಗಿರೋ ನೀರು ಕೊಡೋದು ಸರಿ ಇರಲ್ಲ ಅಂತ ಶಿಷ್ಯ ಅವರು ವಾಪಸ್ ಬರ್ತಾರೆ. ಮತ್ತು ಬುದ್ಧ ಅವರಿಗೆ ಅಲ್ಲಿ ನಡೆದಿದ್ದ ಘಟನೆ ಎಲ್ಲ ಹೇಳ್ತಾರೆ. ಆಗ ಬುದ್ಧ ಅವರು ಶಾಂತವಾಗಿ ಅವರಿಬ್ಬರು ಒಂದತ್ರ ಕುತ್ಕೊಳ್ತಾರೆ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಅದೇ ನದಿಗೆ ಕಳಿಸ್ತಾರೆ. ಆಗ ಅಲ್ಲಿ ನೀರು ತಿಳಿಯಾಗಿರುತ್ತೆ. ಅವರು ಶಿಷ್ಯಂಗೆ ಆಶ್ಚರ್ಯ ಆಗುತ್ತೆ. ಆದರೂ ನೀರು ತಗೊಂಬಂದು ಬರ್ತಾರೆ. ಆಮೇಲೆ ಬುದ್ಧವರೆಲ್ಲ ಕುಡಿತಾರೆ. ಆದ್ರೂ ಶಿಷ್ಯಂಗೆ ಗೊಂದಲ ಇರುತ್ತೆ, ಹೆಂಗಾಯ್ತಿದು ಅಂತ. ಆಗ ಬುದ್ಧವ್ರು ಕೇಳ್ತಾರೆ, ನೀನು ಏನಕ್ಕೆ ಗೊಂದಲವಾಗಿದೀಯಾ ಅಂತ. ಆಗ ಶಿಷ್ಯರು ಹೇಳ್ತಾರೆ, ನಾನು ಈಗ 5 ನಿಮಿಷ ಮುಂಚೆನೇ ಆ ನದಿ ಫುಲ್ಲು ಕೊಳೆ ಆಗಿತ್ತು, ನೀವು ನೀರು ಥರ ಕಳಿಸಿದಾಗ ಫುಲ್ಲು ಕ್ಲೀನ್ ಆಗಿತ್ತಲ್ಲ, ಹೆಂಗೆ ಅಂತ ನಂಗೆ ಗೊತ್ತಾಗ್ತಿಲ್ಲ ಅಂತ. ಆಗ ಬುದ್ಧ ಅವರು ವಿಸ್ತಾರವಾಗಿ ಅವರಿಗೆ ಹೇಳ್ತಾರೆ, ಈಗ ಫಸ್ಟಿಗೆ ಏನಾಗಿತ್ತಪ್ಪ ಅಂದರೆ ಅಲ್ಲಿ ಎಮ್ಮೆ ಅದೆಲ್ಲ ಓಡಾಡಿತ್ತು, ಹಸು ಎಲ್ಲ ಓಡಾಡಿ ಅದು ಏನೋ ಮಣ್ಣಾಗಿತ್ತು ನೀರು. ಸ್ವಲ್ಪ ಹೊತ್ತು ಬಿಟ್ಟು ನಾನು ನಿನಗೆ ಮತ್ತೆ ಕಳಿಸಿದೆ. ಆಗ ಆ ಮಣ್ಣಿರುತ್ತಲ್ಲ ಅದೆಲ್ಲ ಕೆಳಗಂದರೆ ಬಾಟಮಿಗೆ ಹೋಗಿ ಕುತ್ಕೊಂಡಿರ್ತು. ಅದಕ್ಕೇ ಆ ನೀರು ಮೇಲೆ ನಿನಗೆ ತಿಳಿ ಅನ್ನಿಸ್ತು, ನೀನು ತಗೊಂಬಂದೆ. ಅದೇ ಥರ ನಮ್ಮ ಮನಸ್ಸು ಕೂಡ ನಾವು ಇವಾಗ ಬೇಗ ಬೇಗ ಏನು ಡಿಸಿಷನ್ ತಗೋಬಾರ್ದು, ಅಂದರೆ ದುಡುಕಿ ಏನು ಡಿಸಿಷನ್ ತಗೋಬಾರ್ದು. ನಾವು ಶಾಂತವಾಗಿ ಕುತ್ಕೊಂಡು ಯೋಚಿಸ್ಬೇಕು. ಆಗ ನಮ್ಮ ಮನಸ್ಸಿಗೂ ಶಾಂತಿ ಸಿಗುತ್ತೆ, ಮತ್ತು ನಾವು ನೀಟಾಗಿರೋ ಡಿಸಿಷನ್ ತಗೋತೀವಿ. ಇಲ್ಲಪ್ಪ ಏನೇನೋ ದುಡುಕಿ ತಗೊಂಡೆ ಅಂದರೆ ಅದು ನಮಗೆ ಪರಿಣಾಮ ಬೀಳೋದು, ಹೌದಾ? ನಮಗೆ ಪರಿಣಾಮ ಬೀಳೋದು. ಅದಕ್ಕೆ ನೀವು ಇನ್ಮೇಲಿಂದ ಇದೇ ಟ್ರಿಕ್ ಉಪಯೋಗಿಸಿ, ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ನೀವು ಸಿಟ್ಟು ಸಿಟ್ಟು ಮಾಡೋ ಥರ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.